ಹಿಂದೆ ಭಾರತ ಮತ್ತು ರಷ್ಯಾದ ನಡುವೆ ಕೂಡ ಈ ರೀತಿಯಾದಂಥ ಒಂದು ಒಪ್ಪಂದಕ್ಕೆ ಬಂದಂಥ ಸಂದರ್ಭದಲ್ಲಿ ಅದು ಜಾರಿ ಆಗೋದಕ್ಕೆ ಮಿನಿಮಮ್ ಮೂರು ತಿಂಗಳಾದರೂ ತಗೊಂಡಿತ್ತು.
ಹ್ಞೂ
ಇವರು ಇನ್ನು ಏಳು ದಿನ ಅಂದರೆ ಆಗಸ್ಟ್ ಇಪ್ಪತ್ತ ಏಳರಲ್ಲಿ ಹಾಂ ಅವರ ಟೀಮ್ ಕೂಡ ಬರೋದಕ್ಕೆ ಅವ್ರು ಟೈಮ್ ಕೊಟ್ಟಿಲ್ಲ.
ಹೌದು, ಟ್ವೆಂಟಿ ಒನ್ ಡೇಸ್ ಅದು. ಹ್ಞೂ
ಅಂದರೆ ಒಂದು ವಾರದಲ್ಲಿ ಅವ್ರು ಬಾ ಇನ್ನೇನು ಒಂದು ವಾರದಲ್ಲಿ ಭಾರತಕ್ಕೆ ಬಂದು ರಿಸರ್ಚ್ ಮಾಡಿ ಮತ್ತೆ ಹೋಗಿ ಅದರ ರಿಪೋರ್ಟ್ ಕೊಡಬೇಕು ಅನ್ನುವಂಥದ್ದು.
ಹೌದು, ಕರೆಕ್ಟ್,
ಇಷ್ಟು ಅರ್ಜೆನ್ಸಿ ಮಾಡ್ತಾ ಇದ್ದಾರೆ.
ಹೌದು.
ಬರೀ ಟ್ವೆಂಟಿ ಒನ್ ಡೇಸ್ ಒಳಗಡೆ ಇದು ಜಾರಿ ಆಗುತ್ತಾ ಅಂತ?
ಅದೇ ಟ್ವೆಂಟಿ ಒನ್ ಡೇಸ್ ಒಳಗಡೆ ಇದು ಜಾರಿ ಆಗಬೇಕು. ಬಟ್ ಏನಾಗ್ತಾಯಿದೆ ಅಂತಂದರೆ, is creating a pressure on India. Basically short time ಯಾಕೆ ಕೊಟ್ಟಿದ್ದಾರೆ ಟ್ರಂಪ್ ಅಂತಂದರೆ, immediately India should surrender to Trump's policy ಅಷ್ಟೇ ಅವ್ರದ್ದು, ಇನ್ನೇನೂ ಇಲ್ಲ. They are not giving any time for negotiations, so they don't want to negotiate also.
hmm
So just curtail the trade bit Russia Russia ಜೊತೆ ಟ್ರೇಡ್ ನಿಲ್ಲಿಸಿ.
hmm
ಈಗ ಈಗ ಇತ್ತೀಚಿನ ಡೆವಲಪ್ಮೆಂಟ್ ಏನಾಗ್ತಾ ಇದೆ ಅಂತಂದರೆ, ಇಂಡಿಯಾ ಚೈನಾದ ಜೊತೆ ಅಗ್ರಿಮೆಂಟ್ಗೆ ಹೋಗ್ತಾ ಇದೆ. ಅದು it is attracting more revenge from America America So ಅದು ಅಮೇರಿಕಾ ಏನಾಗಿದೆ, ಅಮೇರಿಕದ ಮೇಲೆ ನಾವು ಜಾಸ್ತಿ ಡಿಪೆಂಡೆಂಟ್ ಆಗಿಬಿಟ್ಟಿದ್ದೀವಿ ಈಗ ಆಲ್ರೆಡಿ.
ಹ್ಮ್ America. ಹ್ಮ್
ಯಾಕಂತಂದರೆ ನಮ್ಮ ಎಲ್ಲ ಡಿಫೆನ್ಸ್ ಪ್ರಾಡಕ್ಟ್ಸ್ ಇರ್ಬೋದು,
ಹ್ಮ್
ಏರೋಪ್ಲೇನ್ಸ್ ಉತ್ಪಾದನೆ ಆಗಿರ್ಬೋದು, ಎಲ್ಲವನ್ನು ಎಲ್ಲ ಟೆಕ್ನಾಲಜಿ ಏನಾಗಿದೆ ಅಮೇರಿಕದಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೀವಿ. So without this technology, even iPhone technology, without this technology a country cannot grow. Technology, innovation ಮತ್ತು ಇನ್ವೆಸ್ಟ್ಮೆಂಟು, ಇವು ಮೂರು ಇದೆಯಲ್ಲ ಭಾಳ ಇಂಪಾರ್ಟೆಂಟ್ ಆರ್ಥಿಕ ಬೆಳವಣಿಗೆಗೆ. ಸೊ ಈ ಮೂರು ಜಾಸ್ತಿ ಬರ್ತಾ ಇರೋದು ಅಮೇರಿಕದಿಂದನೇ. ಟೆಕ್ನಾಲಜಿ ಅಮೇರಿಕದಿಂದ ಬರ್ತಾ ಇದೆ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟು ಕೂಡ ಅಮೇರಿಕದಿಂದ ಬರ್ತಾ ಇದೆ, ಮತ್ತು ಇನ್ನೋವೇಷನ್ನು ಅಲ್ಲೇ ಆಗ್ತಾ ಇರುವಂಥದ್ದು. ಸೊ ಭಾರತದ ಎಷ್ಟೋ ಉದ್ಯೋಗ ಉದ್ಯೋಗಿಗಳು ಅಮೇರಿಕದಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ. ಇದು ಎಂಟ್ ಇದು ಮೊಬಿಲಿಟಿ ಆಫ್ ಹ್ಯೂಮನ್ ರಿಸೋರ್ಸಸ್ಗೂ ತೊಂದರೆ ಆಗುತ್ತೆ. ಅಂದರೆ ಸ್ಕಿಲ್ಡ್ ವರ್ಕರ್ಸು ನಮ್ಮ ದೇಶದಿಂದ ಅವ್ರ ದೇಶಕ್ಕೆ ಮತ್ತು ಅವ್ರ ದೇಶದಿಂದ ನಮ್ಮ ದೇಶಕ್ಕೆ ಬರುವಂಥ ಸ್ಕಿಲ್ಡ್ ವರ್ಕರ್ಸ್ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಟೆಕ್ನಿಷಿಯನ್ ಅಂತ ಏನು ಹೇಳ್ತೀವಿ, ಅದ್ರ ಮೇಲೆ ತೊಂದರೆ ಆಗುತ್ತೆ. ಮತ್ತು ನಮ್ಮ ದೇಶದ ವಿದ್ಯಾರ್ಥಿಗಳು ಅಮೇರಿಕಕ್ಕೆ ಹೋಗಿ ಓದುವಂತಹ ಸಂಖ್ಯೆ ಕಡಿಮೆ ಆಗ್ಬೋದು ಈ ರೀತಿಯ ಒಂದು ನೀತಿಗಳಿಂದಾಗಿ.
ಹ್ಮ್
ಮತ್ತು ಇನ್ನು ಮುಂದೆ ಹೋಗಿ ನಾವು ಜಾಸ್ತಿ ಸ್ಟ್ರಾಟಜಿಕ್ ಇಂಪಾರ್ಟೆನ್ಸನ್ನು ಅಮೇರಿಕಕ್ಕೆ ಕೊಟ್ಟಿದ್ದೀವಿ ಇನ್ ಟರ್ಮ್ಸ್ ಆಫ್ ಡಿಫೆನ್ಸ್ ದೃಷ್ಟಿಯಿಂದ.
ಹ್ಮ್
ಸೊ ಆದರೂ ಕೂಡ ಈ ಒಂದು ಈ ಒಂದು ಎಕನಾಮಿಕ್ ಟ್ರೇಡ್ ಟ್ಯಾರಿಫಿಂದ ಎಕನಾಮಿಕ್ ಟ್ಯಾರಿಫಿಂದ ಅದು ಕೂಡ ತೊಂದರೆ ಆಗುವಂತಹ ಚಾನ್ಸಸ್ಸು ಇದೆ.
ಈಗ ಒಂದಷ್ಟು ಜನ ಎಜುಕೇಶನ್ ಲೋನ್ ಮಾಡಿಕೊಂಡು ವಿದೇಶಕ್ಕೆ ಹೋಗಿ ನಾನು ಓದ್ತೀನಿ ಅನ್ನುವಂಥ ಕನಸನ್ನು ಇಟ್ಕೊಂಡಿರ್ತಾರೆ.
ಹೌದು ಹೌದು.
ಸೊ ಅವ್ರಿಗೆ ಅದು ಎಷ್ಟು ಬರ್ಡನ್ ಆಗುತ್ತೆ ಅಂತ ಸ್ಟೂಡೆಂಟ್ಸ್ ಶಿಕ್ಷಣ ಕ್ಷೇತ್ರದಲ್ಲಿ?
ಸೊ ಇದು ಇದೇನಾಗುತ್ತೆ ಅಂತಂದರೆ, ಬ ಒಂದು ಎಕ್ಸ್ಚೇಂಜ್ ರೇಟ್ ಇದೆಯಲ್ಲ, ಅದು ಅಡ್ವರ್ಸಾಗಿ ಅಫೆಕ್ಟ್ ಆಗ್ ಆಗುತ್ತೆ ಮೋಸ್ಟ್ಲಿ. ಯಾಕಂತಂದರೆ ಎಲ್ಲ ಟ್ರೇಡು ಕೂಡ ಈ ಹಾರ್ಡ್ ಕರೆನ್ಸಿ ಜೊತೆನೇ ಆಗ್ತಾಯಿರೋದು. ಹಾರ್ಡ್ ಕರೆನ್ಸಿ ಅಂದರೆ U S dollar. U S dollar ಎಲ್ಲೇ ನಾವು ಎಲ್ಲೇ ಯಾವುದೇ ವಸ್ತುಗಳು ಕೊಂಡ್ಕೊಂಡ್ರು ಯು ಎಸ್ ಡಾಲರ್ ಮೂಲಕನೇ ನಾವು ಎಕ್ಸ್ಚೇಂಜ್ ಮಾಡಬೇಕು. ಸೊ ಆವಾಗ ಆ ಒಂದು ಕರೆನ್ಸಿ ಏನಾದರೂ ಕ ಈ ಒಂದು ಚಲ್ ಇದು ಎಕ್ಸ್ಚೇಂಜ್ ಏನಾದರೂ ಅಡ್ವರ್ಸಾಗಿ ಅಫೆಕ್ಟ್ ಆಯಿತು ಅಂತಂದರೆ ಈ ಒಂದು students want to go to America for the study, ಅವ್ರ ಕಾಸ್ಟು ಕೂಡ ಜಾಸ್ತಿ ಆಗುತ್ತೆ.
ಹ್ಮ್.
ಏಕೆಂದರೆ ಈ availability of currency in the international market, ಅದರಲ್ಲೂ ಅಮೆರಿಕನ್ ಯು ಎಸ್ ಡಾಲರ್ ಸಿಗದೇ ಇದ್ದಾಗ ಭಾಳ ಕಷ್ಟ ಆಗುತ್ತೆ. ಮತ್ತು ಎಕ್ಸ್ಚೇಂಜ್ ರೇಟು ಅಡ್ವರ್ಸಾಗಿ ಅಫೆಕ್ಟ್ ಆಗುತ್ತೆ ಭಾರತದ ಮೇಲೆ.
ಹ್ಮ್.
ಸೊ ಅದರಿಂದ ಈ ಉದ್ಯೋಗ ಅವಕಾಶಗಳು ತೊಂದರೆ ಆಗುತ್ತೆ, ವಿದ್ಯಾಭ್ಯಾಸ ಮಾಡಲಿಕ್ಕೆ ಹೋಗುವಾಗ ಸ್ಟೂಡೆಂಟ್ಸ್ಗಳಿಗೆ ತೊಂದರೆ ಆಗುತ್ತೆ, ಎಕ್ಸ್ಪೋರ್ಟ್ ಕಾಸ್ಟ್ಲಿ ಆಗುತ್ತೆ, ಇಂಪೋರ್ಟ್ ಕಾಸ್ಟ್ಲಿ ಆಗುತ್ತೆ. ಮತ್ತು ಇದ್ರ ಜೊತೆಗೆ ನಾವು ಬೇರೆ ರಾಷ್ಟ್ರಗಳ ಜೊತೆ ಆರ್ಥಿಕ ಸಂಬಂಧಗಳನ್ನು ಮತ್ತು ಟ್ರೇಡ್ ಒಡಂಬಡಿಕೆ ಅಂತ ಹೇಳ್ತೀವಿ, ಅಥವಾ ವ್ಯಾಪಾರ ಒಡಂಬಡಿಕೆ ಮಾಡ್ಕೊಳ್ಳಿಕ್ಕೆ ಹೋದಾಗ ಅದು it takes its own time. So ಅಷ್ಟರಲ್ಲಿ ಈ ಆರ್ಥಿಕತೆ ಸಾಕಷ್ಟು ಹಾಳಾಗಿರ್ತದೆ.
ಹ್ಮ್.
ಈಗಾಗಲೇ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಜಿಯೋ ಪೊಲಿಟಿಕಲ್ ಸಿಚುವೇಶನ್ ಅಷ್ಟು ಚೆನ್ನಾಗಿಲ್ಲ. ಹಿಂದೆ ರಷ್ಯಾ ಮತ್ತು ಉಕ್ರೇನ್ ವಾರ ಆಯಿತು, ಮತ್ತು ಇಸ್ರೇಲ್ ಮತ್ತು ಇರಾನ್ ವಾರ ಆಯಿತು.
ಹ್ಮ್.
ಸೊ ಈ ರೀತಿಯ ಒಂದು ಅನ್ಸರ್ಟನಿಟಿ ಮತ್ತು ರಿಸ್ಕ್ಸು ವಿಶ್ವದಲ್ಲಿ ಹೆಚ್ಚಾಗ್ತಾಯಿದೆ. ಸೊ ಹೆಚ್ಚಾದಾಗ ಆರ್ಥಿಕ ಅಸ್ಥಿರತೆ ಜಾಸ್ತಿ ಆಗುತ್ತೆ. ಅಸ್ಥಿರತೆಯಿಂದಾಗಿ ವರ್ಲ್ಡ್ ಈಗ ಆಲ್ರೆಡಿ ವರ್ಲ್ಡ್ ಟ್ರೇಡು ಮತ್ತು world economic development around two point five percent ಇರುವಂಥದ್ದು ಇನ್ನೂ ಕಡಿಮೆ ಆಗುತ್ತೆ, ಅಂದರೆ ವರ್ಲ್ಡ್ ಆವರೇಜ್. ಮತ್ತು ಭಾರತದಲ್ಲಿ six point four percent G D P growth rate ಇದ್ದದ್ದು it may come down to even five point five percent. ಅದರಿಂದ ನಾವು ವಿಕಸಿತ ಭಾರತವನ್ನು ಟ್ವೆಂಟಿ ಫಾರ್ಟಿ ಸೆವೆನ್ಲಿ ಏನು ಮಾಡೋದಕ್ಕೆ ಕೊಟ್ಟಿದ್ದೀವಿ ಅದು ಕಾರ್ಯ ಸಾಧು ಆಗದೇ ಇರ್ಬೋದು, ಅಂಥ ಪರಿಸ್ಥಿತಿ ಉಂಟಾಗ್ಬೋದು.
ಹ್ಮ್.